ನಮಸ್ಕಾರ ನನ್ನ ನೆಚ್ಚಿನ ಕರುನಾಡಿನ ಕಣ್ಮಣಿಗಳೇ, ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನೆಚ್ಚಿನ ಗಿರೀಶ್ ರಾಕ್ ಸ್ಟಾರ್. ನಮ್ಮೆಲ್ಲ ಕನ್ನಡಿಗರಿಗೆ ಕನ್ನಡ ಎಂಬ ಕ್ಷಣ ಎಲ್ಲದ ಅಭಿಮಾನ, ಸಂತೋಷ, ಆನಂದ ಸ್ನೇಹಿತರೆ. ಅದೇ ರೀತಿ ನಾವು ಕನ್ನಡ ರಾಜ್ಯೋತ್ಸವವನ್ನು ನವೆಂಬರ್ ತಿಂಗಳಲ್ಲಿ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಕನ್ನಡವನ್ನು ಉಳಿಸಲು ಬೆಳೆಸಲು ನಾವು ಕನ್ನಡವನ್ನು ಸಾರಿದರೆ, ಪ್ರಚಾರ ಮಾಡಿದರೆ, ಒತ್ತಡ ಮಾಡಿದರೆ ಸಾಲಲ್ಲ. ನಾವು ಕನ್ನಡವನ್ನು ನಮ್ಮಲ್ಲಿ ತೊಡಗಿಸಿಕೊಂಡು ನಮ್ಮ ಪುಟ್ಟ ಮಕ್ಕಳಿಗೆ ಅದರ ಒಂದು ಕಂಪನ್ನು ಸಾರುವುದರ ಮುಖಾಂತರ ಕನ್ನಡದ ಉಳಿವನ್ನು ಮತ್ತು ಬೆಳವಣಿಗೆಯನ್ನು ಕಾಣಬಹುದು ಅಂತ ನಮ್ಮ ಒಂದು ಕೋಲಾರದ ಒಳಲಿ ಎಂಬ ಗ್ರಾಮದಲ್ಲಿ ತುಂಬ ಅದ್ಭುತವಾಗಿ ಗ್ರಾಮಸ್ಥರಿಂದ ಆಯೋಜನೆ ಮಾಡಿದಂಥ ಕಾರ್ಯಕ್ರಮವನ್ನು ನಾನು ತುಂಬ ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದೀನಿ. ಆ ಒಂದು ವಿಡಿಯೋನ ನೋಡೋದ್ರ ಮುಖಾಂತರ ನಿಮ್ಮ ಒಂದು ಮೆಚ್ಚುಗೆ ಮತ್ತು ಕಮೆಂಟ್ನ ಮಾಡೋದ್ರ ಮುಖಾಂತರ ನನ್ನ ಒಂದು ಚಾನಲ್ಗೆ ಕೊನೆಯದಾಗಿ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಆನಂದಿಸ್ಕೊ ಬನ್ನಿ ಸ್ನೇಹಿತರೆ.
ನೋಡಲ್ಲೇ ಉಳುವ ಯೋಗಿಯ ನೋಡಲ್ಲೇ, ಉಳುವ ಯೋಗಿಯ ನೋಡಲ್ಲೇ, ಉಳುವ ಯೋಗಿಯ ನೋಡಲ್ಲೇ.
ಕಾರ್ಯಕ್ರಮ, ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಗಣ್ಯಮಾನ್ಯರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಸಹ ಈ ವೇದಿಕೆಯನ್ನು ನಡೆಸಿಕೊಡ್ಬೇಕಾಗಿ ಅವರಲ್ಲಿ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಸಹ ಕೈ ಜೋಡಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಸಹ ಈ ಒಂದು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನಾ ಕಾರ್ಯಕ್ರಮವನ್ನ ನಡೆಸಿಕೊಡ್ಬೇಕಾಗಿ ಅಧ್ಯಕ್ಷರು, ಎಲ್ಲ ಗೌರವಾನ್ವಿತರು ಸಹ ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಡ್ಬೇಕಾಗಿ ಅವರಲ್ಲಿ ಕೋರ್ತಾ ಇದ್ದೀವಿ. ನಮ್ಮ ಸಾಲು ಮರದ ತಿಮ್ಮಕ್ಕನವರ ನೆನಪಿನಾಗಿ ಅವರ ಒಂದು ಹೆಸರಿನಲ್ಲಿ ಒಂದು ಗಿಡಕ್ಕೆ ನೀರನ್ನು ಎರೆಯುವುದರ ಮುಖಾಂತರ ಉದ್ಘಾಟನೆಯನ್ನು ಮಾಡಬೇಕಾಗಿ ಎಲ್ಲ ಗಣ್ಯಮಾನ್ಯರಲ್ಲಿ ಕೋರ್ತಾ ಇದ್ದೀವಿ. ಅಲ್ಲೇ ನೀರು ಬಾಟ್ಲಿ.
ಗಿಡಕ್ಕೆ ನೀರೆರೆಯುವುದರ ಮುಖಾಂತರ ಉದ್ಘಾಟನಾ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಾಗಿ ಸದರಿ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಲ್ಲಿ ಕೋರ್ತಾ ಇದ್ದೀವಿ. ಹಸಿರೇ ಉಸಿರು, ಹಸಿರಿಲ್ಲದೆ, ಪ್ರಕೃತಿ ಇಲ್ಲದೆ ಮಾನವ ಬದುಕಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಹಸಿರೇ ಉಸಿರು. ಆದ್ದರಿಂದ ಎಲ್ಲರೂ ಸಹ ಗಿಡಗಳನ್ನ ಬೆಳೆಸಿ ಪರಿಸರವನ್ನ ಕಾಪಾಡಬೇಕಾಗಿ ಎಲ್ಲರಲ್ಲಿ ಮನವಿ ಮಾಡ್ತಾ, ಅದೇ ರೀತಿಯಾಗಿ ರಕ್ಷಣಾ ವೇದಿಕೆಯವರು ಈ ಒಂದು ನಮಗೆ ಸುಮಾರು 200 ಗಿಡಗಳನ್ನ ಕೊಟ್ಟಿರ್ತಾರೆ. ಈ ಒಂದು ಪರಿಸರವನ್ನ ಉಳಿಸಲಿಕ್ಕಾಗಿ ಮಾಜಿ, ಯಾರಪ್ಪ? ಶ್ರೀಮತಿ ಸರೀನಾ ಸಿಕ್ಕಲ್ಗಾರ್, ಜಿಲ್ಲಾ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಕೋಲಾರ ಜಿಲ್ಲೆ ಸದರೀರವರು ಈ ಒಂದು ಗ್ರಾಮಕ್ಕೆ ಸುಮಾರು 300 ಗಿಡಗಳನ್ನ ಕೊಡುಗೆಯಾಗಿ ನೀಡಿರ್ತಾರೆ, ಉಚಿತವಾಗಿ ನೀಡಿರ್ತಾರೆ. ಎಲ್ಲ ಮನೆಗೊಂದು, ಪ್ರತಿ ಮನೆಗೆ ಒಂದು ಮರವನ್ನ ನೀಡಿರ್ತಾರೆ. ಗಿಡವನ್ನ ನೆಟ್ಟು ಮರ ಬೆಳೆಸಬೇಕಾಗಿ ಎಲ್ಲರಲ್ಲಿ ಕೋರ್ತಾ, ಈ ಒಂದು ಜ್ಯೋತಿ ಬೆಳಗಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಸಾಲು ಮರದ ತಿಮ್ಮಕ್ಕನವರ ಹೆಸರಲ್ಲಿ ಗಿಡಕ್ಕೆ ನೀರೆರೆದು ಉದ್ಘಾಟನೆಯನ್ನು ನಡೆಸಿರ್ತಕ್ಕಂಥ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಮುದು ಮುದು ಕಂದ, ಕನ್ನಡದ ಕಂದ, ತವರಿಗೆ ಇಂದು ಕೀರ್ತಿಯ ತಂದ. ಮುದು ಮುದು ಕಂದ, ಕನ್ನಡದ ಕಂದ, ತವರಿಗೆ ಇಂದು ಕೀರ್ತಿಯ ತಂದ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ. ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ. ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಮುದು ಮುದು ಕಂದ, ಕನ್ನಡದ ಕಂದ, ತವರಿಗೆ ಇಂದು ಕೀರ್ತಿಯ ತಂದ. ಹೂವಾದರೆ ನಾನು ಮೂಕಾಂಬಿಯ ಪಾದದಲ್ಲಿ ಇರುವೆ. ಹುಲ್ಲಾದರೆ ನಾನು ಆ ತುಂಗೆಯ ದಡದಲ್ಲಿ ನಲಿವೆ. ಮಳೆಯಾದರೆ ನಾನು ಮಲೆನಾಡಿನ ಮೈಯನ್ನು ತೊಳೆವೆ. ಓಳಾದರೆ ನಾನು ಆ ಜೋಗದಿ ಸರಿಯಲಿ ಮೆರವೆ. ಮರವಾದರೆ ನಾನು ಪಂಪನ ಪುಟದಲ್ಲಿ ಮರವೆ. ದನಿಯಾದರೆ ನಾನು ಕೋಗಿಲ ದನಿಯಲ್ಲಿ
ದಿನ ನಮ್ಮ ಈ ಹೊಳಲಿ ಗ್ರಾಮದಲ್ಲಿ ಈ ರೀತಿಯಂತಹ ಸಂಭ್ರಮದ ಸಡಗರದ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರ ಈ ನುಡಿನಮನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವುದು ಬಹಳ ಸಂತೋಷದ ಸಂಗತಿ. ತಾವೆಲ್ಲರೂ ಸಹ ಇಲ್ಲಿ ನೋಡ್ತಾ ಇದ್ದೀರಾ, ಈ ಕಾರ್ಯಕ್ರಮ ಯಾವುದೇ ಜಿಲ್ಲಾ ಮಟ್ಟದ ಕಾರ್ಯಕ್ರಮಕ್ಕಿಂತ ಸಹ ಕಡಿಮೆ ಆಗದೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮವಾಗಿ ರೂಪುಗೊಂಡಿರುವಂತದ್ದು ಈ ಗ್ರಾಮದ ಪ್ರತಿ ಯುವಕ, ಹಿರಿಯರು, ಕಿರಿಯರು ಎಲ್ಲರ ಪ್ರೋತ್ಸಾಹ ಮತ್ತು ಸಹಕಾರದಿಂದ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ಸ್ನೇಹಿತರೆ, ಬಹಳ ವರ್ಷಗಳ ಹಿಂದೆ ನಮ್ಮ ಈ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವನ್ನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ರು. ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯ. ಕಾರಣಾಂತರಗಳಿಂದ ನಮ್ಮ ಈ ಗಡಿನಾಡು ಕೋಲಾರ ಜಿಲ್ಲೆಯ ಗಡಿ ಭಾಗದ ಈ ಕಡೆ ತಾಲೂಕು ಒಂದಾದರೆ ವಿಧಾನಸಭಾ ಕ್ಷೇತ್ರ ಒಂದು. ಹೀಗಾಗಿ ಅಭಿವೃದ್ಧಿ ಅನ್ನುವಂಥದ್ದು ಮರೀಚಿಕೆಯಾಗಿರುವಂತಹ ಈ ಕಾಲಘಟ್ಟಕ್ಕೆ ನಮ್ಮ ಈ ಹೊಳಲಿ ಗ್ರಾಮದಲ್ಲಿ ಈ ನಾಡನ್ನ, ಈ ನುಡಿಯನ್ನ
ಪ್ರವೇಶವನ್ನು ಪಡೆದ್ರೆ ಹೊಳಲಿ ಅಂದಿದ ತಕ್ಷಣ ವಿಶೇಷವಾದಂತಹ ಅಭಿಮಾನ, ವಿಶೇಷವಾದಂತಹ ಕಾಳಜಿ, ವಿಶೇಷವಾದಂತಹ ಪ್ರೀತಿಯನ್ನು ತೋರಿಸಿ ನಮ್ಮ ಊರಿನ ಮಕ್ಕಳಿಗೆ ಪ್ರೋತ್ಸಾಹನ ಕೊಡ್ತಾ ಇರ್ತಾರೆ. ಇವರ ಸಲಹೆ ನಮಗೆ ಸದಾ ಇದೆ. ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಂತಹ ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವರು ಅಷ್ಟೇ, ಈ ದಿನ ಬೆಂಗಳೂರಿಗೆ ಹೋಗಿದ್ರು ಅನ್ಯ ಕಾರ್ಯದ ನಿಮಿತ್ತ. ಮೇಡಮ್, ನೀವು ಬರಲೇಬೇಕು ಅಂತ ಕೇಳಿಕೊಂಡಾಗ ಕನ್ನಡದ ಕಾರ್ಯಕ್ರಮ, ವಿಶೇಷವಾಗಿ ನಮ್ಮ ವೃಕ್ಷಮಾತೆಯ ನುಡಿನಮನ ಕಾರ್ಯಕ್ರಮ, ಅಂಬರೀಶ್ ನಾವು ಬಂದೇ ಬರ್ತೀನಿ ಅಂತ ಆ ಒಂದು ಕಾರ್ಯಕ್ರಮವನ್ನ ಅರ್ಧಕ್ಕೆ ಮೊಟಕುಗೊಳಿಸಿ ನಮ್ಮ ಕಾರ್ಯಕ್ರಮ ಬಂದಿದ್ದಾರೆ. ಈ ರೀತಿಯಂತಹ ಪ್ರೋತ್ಸಾಹ ನಮಗೆ ಬೇಕು. ಹಾಗೆ
ಅಂತ ದೂರ ಇಡ್ತಾರೆ. ಅಂತ ಸಂದರ್ಭದಲ್ಲಿ ಅವರು ಎದೆಗುಂದದೆ ಸಸಿಗಳನ್ನು ಬೆಳೆಸಿ ನನ್ನ ಒಂದು ಬಂಜೆತನವನ್ನು ಸೈಕಲ್ನಲ್ಲಿ ಗಂಡ ಹೆಂಡತಿ ಸೈಕಲ್ನಲ್ಲೇ ತಳೆದುಕೊಂಡು ನೀರುಣಿಸ್ತಾರೆ. ಚಳಿ, ಮಳೆ, ಗಾಳಿ, ನೋವು ಏನು ಲೆಕ್ಕಿಸದೆ ನೀರುಣಿಸಿ ಪೋಷಿಸ್ತಾರೆ. BBC ವರದಿಯ ಪ್ರಕಾರ ಪ್ರಪಂಚದ ಅತಿ ದೊಡ್ಡ ಮಾಧ್ಯಮ BBC ವರದಿಯ 100 ಹೆಣ್ಣು ಮಕ್ಕಳಲ್ಲಿ ಒಬ್ಬರಾಗಿರುತ್ತಾರೆ. America, California, Los
Holali ಗ್ರಾಮದಲ್ಲಿ 70ನೇ ಕರ್ನಾಟಕ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಮತ್ತು ಸಾಲು ಮರದ ತಿಮ್ಮಕ್ಕ ನುಡಿನಮನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಈ ಗ್ರಾಮದ ಹಿರಿಯರು ಆಗಿರ್ತಕ್ಕಂಥ ನಮ್ಮ ಆತ್ಮೀಯರು ಆದಂಥ ನೀರಾವರಿ ಹೋರಾಟಗಾರರಂಥ ಹೊಳಲಿ ಪ್ರಕಾಶ್ ಸ್ವಾಮೀಜಿಯವರೇ, ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಒಂದೆರಡು ಮಾತುಗಳನ್ನು ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಹೊಳಲಿ ಗ್ರಾಮದ ಎಲ್ಲ ನನ್ನ ಅಣ್ಣ ತಮ್ಮಂದಿರ ವಾತಾವರಣ ಮಾಡಿದ್ರು. ಎಲ್ಲ ಇನ್ನ ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೊಂಡಿದ್ರ, ಈ ಊರಿನಲ್ಲಿ ಇನ್ನ ಕೆಲವರಿಗೆಲ್ಲ ಸನ್ಮಾನ ಇಟ್ಕೊಂಡಿದ್ರ. ಹಾಗಾಗಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಶರಣು ಶರಣಾರ್ಥಿನ ಹೇಳ್ತೀನಿ. ನಮಸ್ಕಾರ.
ಈ ಒಂದು ಕನ್ನಡ ಭಾಷೆ ಅಂತಕ್ಕಂಥದ್ದು ಸುಮಾರು 2500 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು. ಇದು ಯಾವ ರೀತಿ ಬೆಳೆದು ಬಂತು, 1956 ನವೆಂಬರ್ 1ರಂದು ಈ ಒಂದು ಕರ್ನಾಟಕಕ್ಕೆ ಮಾನ್ಯತೆಯನ್ನು ಪಡೆದು, ಅದೇ ರೀತಿಯಾಗಿ 1973 ನವೆಂಬರ್ 1ರಂದು ಇದು ಕನ್ನಡ ರಾಜ್ಯೋತ್ಸವ ಒಂದು ಕಾರ್ಯಕ್ರಮ ಅಂತಕ್ಕಂಥದ್ದು ಏನಾಯಿತು ಅಂದ್ರೆ, ಅಲ್ಲಿಂದ ಏನಾಯಿತು, ಇದು ಒಂದು ಶಾಶ್ವತವಾಗಿ ಒಂದು ಕನ್ನಡ ಅಂತಕ್ಕಂಥ ಒಂದು ಇದಕ್ಕೆ ಮಾನ್ಯತೆ ಒಂದು ಸಿಕ್ಕಿರ್ತದೆ 1973 ನವೆಂಬರ್ 1ರಂದು. ನಮ್ಮ
ಹೊಂದಿರುವಂತಹ ಕಲಾವಿದರು ಅವ್ರಿಗೂ ಕೂಡ ನಮ್ಮ ನಮ್ಮೆಲ್ಲರ ಮುಖಾಂತರ ಅಭಿನಂದಿಸೋಣ. ಶೇಷಪ್ಪ ಅವರು ಕೋಲಾಟ ಹಾಗೂ ಜಾನಪದ ಕಲಾವಿದರು, ಸುನೀಲ್ ಜಾನಪದ ಕಲಾವಿದರು, ಹಾಡುಗಾರ. ದಯವಿಟ್ಟು ಜೋರಾದ ಚಪ್ಪಾಳೆ ಮುಖಾಂತರ ಎಲ್ಲರನ್ನೂ ಅಭಿನಂದಿಸಬೇಕು. ಈ ಗ್ರಾಮದ ಕಲಾಭಿಮಾನಿಗಳು ದಯವಿಟ್ಟು ಜೋರಾದ ಚಪ್ಪಾಳೆ ಮೂಲಕ ಈ ಕಲಾವಿದರನ್ನು ಗೌರವಿಸಬೇಕು. ಅದೇ ರೀತಿ ಪ್ರಸ್ತುತ ಸರ್ಕಾರಿ ನೌಕರರು ಅವರು ಕೂಡ ಈ ಸರ್ಕಾರಕ್ಕೋಸ್ಕರ ಅಂದ್ರೆ ಜನಕ್ಕೋಸ್ಕರ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅದೇ ರೀತಿ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ವಿ ಶಿವಣ್ಣನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರು ಕೂಡ ಒಂದು ಕಿರು ಸನ್ಮಾನ. ಅದೇ ರೀತಿ ಕೋಲಾರ ಜಿಲ್ಲಾ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತಹ ಮೇಡಿಹಾಳ ರಾಘವೇಂದ್ರ ಸರ್ ಅವರಿಗೆ ಒಂದು ಕಿರು ಸನ್ಮಾನ ಅಂಬರೀಶ್ ಅವರವರಿಂದ. ಅದೇ ರೀತಿ ಹೊಳಲಿ ಗ್ರಾಮದ ಮುಖಂಡರಾದಂತಹ ಹೊಳಲಿ ಪ್ರಕಾಶ್ ಅವರು ಕೂಡ ಒಂದು ಕಿರು ಸನ್ಮಾನ. ಕನ್ನಡ ಉಪನ್ಯಾಸಕರು, ಜಿಲ್ಲಾ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷರು, ನಮ್ಮ ಗುರುಗಳು ಜೆ.ಜಿ. ನಾಗರಾಜ್ ಸರ್ ಅವರಿಗೆ ನಮ್ಮ ಊರಿನ ಗ್ರಾಮಸ್ಥರು ಮತ್ತು ಯುವಕರ ಪರವಾಗಿ ಅಭಿನಂದನೆಗಳು ಮತ್ತು ಸನ್ಮಾನ.
ಅದೇ ರೀತಿ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಗೋವಿಂದಣ್ಣನವರಿಗೆ ಸನ್ಮಾನ ಕಾರ್ಯಕ್ರಮ.
ರಮೇಶ್ ಬಾಬು HK ದಯವಿಟ್ಟು ವೇದಿಕೆ ಮೇಲೆ ಹಾಜರಾಗಬೇಕು. ಅದೇ ರೀತಿ ಶ್ರೀರಾಮ್ HV ಅವರು ವೇದಿಕೆ ಮೇಲೆ ಹಾಜರಾಗಬೇಕು. ಅದೇ ರೀತಿ ವೆಂಕಟಾಚಲಪತಿ HR ದಯವಿಟ್ಟು ವೇದಿಕೆ ಮೇಲೆ ಹಾಜರಾಗಬೇಕು. ಮತ್ತೆ ಮಂಜುನಾಥ HK, ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಮಂಜುನಾಥ್ HK ಅವರು ಕೂಡ ವೇದಿಕೆ ಮೇಲೆ ಹಾಜರಾಗಬೇಕು. ಮತ್ತೆ ನಾರಾಯಣಪ್ಪ HK ದಯವಿಟ್ಟು ಅವರು ಕೂಡ ವೇದಿಕೆ ಮೇಲೆ ಹಾಜರಾಗ ವಿನಂತಿ. ಮತ್ತೆ ಮಂಜುನಾಥ್ HK ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಮಾಜಿ ದಯವಿಟ್ಟು ಆಸೀನರಾಗಬೇಕು. ನಟರಾಜ್ CM BRICS ಮಾಲೀಕರ ಅಧ್ಯಕ್ಷರು ಹೊಳಲಿ ಗ್ರಾಮ ಅವರ ಪರವಾಗಿ ರವಿಕುಮಾರ್ ಅವರು ಸ್ವೀಕರಿಸಬೇಕಾಗಿ ವಿನಂತಿ. ಮತ್ತೆ ಕೆ ನಾಗರಾಜ್ ದಯವಿಟ್ಟು ಎಲ್ಲ ಇದ್ದರು ಕೆ ನಾಗರಾಜ್ ಅವರು ವೇದಿಕೆ ಮೇಲೆ ಹಾಸೀನರಾಗಬೇಕಾಗಿ ವಿನಂತಿ. HM Narayana Swamy ಅವರು ಎಲ್ಲಿದ್ದರೂ ವೇದಿಕೆ ಮೇಲೆ ಆಸೀನರಾಗಬೇಕು. ಆಂಜಿ ಡ್ರೈವರ್ ಇವರು ನಮ್ಮ ಸುತ್ತಮುತ್ತಲಿನ ಶಾಲಾ ಮಕ್ಕಳನ್ನು ಜೋಪಾನವಾಗಿ ಕರ್ಕೊಂಡು ತುಂಬಾ ಜಾಗೃತೆಯಿಂದ ಡ್ಯೂಟಿ ಮಾಡ್ತಾ ಇದ್ದಾರೆ. ಅವರು ಸಹ ನಮ್ಮ ಒಳಗೆ
ಜೀವನ ಪರ್ಯಂತ ಈ ವರದಪ್ಪ ನಿವೃತ್ತ ನೌಕರರು, ಗ್ರಾಮ ಪಂಚಾಯಿತಿ. ವೆಂಕಟಾಚಲಪತಿ ನಿವೃತ್ತ ಸರ್ಕಾರಿ ನೌಕರರು, ನಾರಾಯಣ ಸ್ವಾಮಿ ಅವರು ನಿವೃತ್ತ RFO, Munivenkatappa ಅವರು ನಿವೃತ್ತ ಶಿಕ್ಷಕರು, ವೆಂಕಟಮುನಿಯಪ್ಪ ಅವರು ನಿವೃತ್ತ ಅರಣ್ಯ ಇಲಾಖೆ. ಈ ಎಲ್ಲಾ ಸಾಧಕರು ಇಲ್ಲಿವರೆಗೂ ಅವರ ಜೀವನದ ಉದ್ದಕ್ಕೂ ಸರ್ಕಾರಕ್ಕೋಸ್ಕರ, ಸರ್ಕಾರ ಅಂದ್ರೆ ಜನ, ಜನಕ್ಕೋಸ್ಕರ ಸೇವೆ ಮಾಡಿರ್ತಾರೆ. ಅಂತಹ ಸಾಧಕರನ್ನು ಸನ್ಮಾನಿಸುವುದು, ಅಭಿನಂದಿಸುವುದು ನಮ್ಮ ನಿಮ್ಮೆಲ್ಲರ ಒಂದು ಅದೃಷ್ಟ ಅಂತಾನೆ ಭಾವಿಸ್ತೇನೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕಾಗಿ ವಿನಂತಿಸ್ತೇನೆ.
ಧನ್ಯವಾದ, ಧನ್ಯವಾದ. ಎಲ್ಲ ಸಾಧಕರು ದಯವಿಟ್ಟು ವೇದಿಕೆ ಕೆಳಗಡೆ ಇರಬೇಕು. ಅದೇ ರೀತಿ
ನಿಮಗೆ ಪ್ರೈಸ್ ಬರಬೇಕು, ಅತಿ ಹೆಚ್ಚಿಗೆ ನಿಮಗೆಲ್ಲ ಪಾರಿತೋಷಿಕಗಳು ಬರಬೇಕು ಅಂತ ಹೇಳ್ತಾ ಉತ್ತಮವಾದಂಥ ಕಾರ್ಯಕ್ರಮ ಮಾಡಿದಿರಿ. ಅತಿಥಿಗಳೆಲ್ಲ ಕಳಿಸಿ ಉತ್ತಮವಾಗಿ ಸನ್ಮಾನ ಮಾಡಿದಿರಿ ಮತ್ತು ನಮ್ಮ ಪತ್ರಕರ್ತರು ಕೂಡ ಇದಕ್ಕೆ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ ಎಲ್ರಿಗೂ.
ಬೇಕು. ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾಗಿರುವಂತಹ ನಮ್ಮ ಮೇಡಿಯಾಳ ರಾಘವೇಂದ್ರ ಸರ್ ಅವರು ಅಷ್ಟೇ, ಜಿಲ್ಲೆಯ ವಿವಿಧ ಭಾಗದಲ್ಲಿ ಕರ್ನಾಟಕದ ಕಾರ್ಯಕ್ರಮಗಳು, ಕನ್ನಡ ಕಾರ್ಯಕ್ರಮ ನಡೀತಾ ಇದ್ರು ಒಳಲಿ ಗ್ರಾಮಕ್ಕೆ ನಾನು ಹೋಗ್ಬೇಕು ಅನ್ನುವಂತಹ ಆಶಯದೊಂದಿಗೆ ಈ ಗ್ರಾಮಕ್ಕೆ ಬಂದಿದ್ದಾರೆ ಅಂತಂದ್ರೆ ಈ ಒಂದು ಕನ್ನಡ ಮೇಲಿನ ಅಭಿಮಾನ, ನಮ್ಮ ಗ್ರಾಮದ ಮೇಲಿನ ಅಭಿಮಾನವನ್ನ ನಾವೆಲ್ಲರೂ ಮರೆಯೋದಿಲ್ಲ. ಹಾಗೆ ಈ ಎಲ್ಲಾ ಗ್ರಾಮ ಪಂಚಾಯತಿ ಇಬ್ಬರು ಸದಸ್ಯರಿದ್ದಾರಲ್ಲ, ಅವರ ಪ್ರತಿ ಕಾರ್ಯಕ್ರಮಗಳಿಗೂ ಸಹ ನಮಗೆ ಸಹಕಾರ ಕೊಟ್ಟಿರ್ತಾರೆ. ಆದ್ರೆ ಈ ಊರಿನ ಹಿರಿಯ ಮುಖಂಡರು ಎಲ್ಲರೂ ಸಹ ಎಲ್ಲವನ್ನ ಬದಿಗೊತ್ತಿ ಈ ಕನ್ನಡ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತಿರುವಂತದ್ದು ಇದು ಪ್ರಾರಂಭಿಕ ಹಂತ. ನಿಮ್ಮ ಸಹಕಾರ ಎಲ್ರಿಗೂ ಸಹ ಇದೇ ತರ ಇರ್ಲಿ ಅಂತ ಕೇಳ್ಕೊಳ್ತಾ, ಹಾಗೆಯೇ ಈ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಜೊತೆ ಜೊತೆಗೆ ನಾವು ಈ ಕಾರ್ಯಕ್ರಮದಲ್ಲಿ ನಿವೃತ್ತರಿಗೆ ಸರ್ಕಾರಿ ನೌಕರನ್ನ ಸಲ್ಲಿಸಿದಂತವರು, ಹಾಲಿ ಸರ್ಕಾರಿ ನೌಕರರು, ಹಾಗೆ ನಮ್ಮ ಊರಿನಿಂದ ಈ ಜಾನಪದ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದಂತವರು, ಜೊತೆಗೆ ನಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ಸೇವೆ ಸಲ್ಲುತ್ತಿರುವಂತಹ ಕನಿಷ್ಠ 50 ಜನ ಸಾಧಕರನ್ನ ನಾವು ಈ ದಿನ ಈ ಗಣ್ಯರ ಮಾನ್ಯದಲ್ಲಿ ಸನ್ಮಾನಿಸ್ತಾ ಇರುವಂತದ್ದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ನಾವು ಭಾವಿಸ್ಕೊಂಡಿದ್ವಿ. ಈ ಸನ್ಮಾನ ಕಾರ್ಯಕ್ರಮದಲ್ಲಿ ನಮ್ಮೂರಿನ ಎಲ್ಲರ ಶ್ರಮ ಇದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತಾ ಇರ್ತೀನಿ. ಕೆಲವೊಂದು ಸಲ ಈ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಎಡವಟ್ಟುಗಳು ಸರ್ವೇ ಸಾಮಾನ್ಯ, ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳು ಆಗಿರಬಹುದು. ನಿಮ್ಮ ಮನೆಯ ಮಕ್ಕಳು ನಾವೆಲ್ಲರೂ ಸಹ, ಹಾಗಾಗಿ ಈ ಸಣ್ಣ ಪುಟ್ಟ ತಪ್ಪುಗಳನ್ನ ಕ್ಷಮಿಸಿ ಅದನ್ನ ಹೊಟ್ಟೆಗೆ ಹಾಕೊಂಡು ಮುಂದಿನ ಕಾರ್ಯಕ್ರಮದಲ್ಲಿ ಅದನ್ನ ಸರಿತಿದ್ದೆ ಇನ್ನು ದೊಡ್ಡ ಕಾರ್ಯಕ್ರಮ ಮಾಡ್ಲಿಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಬೇಕಾಗಿದೆ. ಹಾಗೆ ಈ ಒಂದು ನುಡಿನಮನ ಕಾರ್ಯಕ್ರಮ ಇದೆಯಲ್ಲ, ವೃಕ್ಷಮಾತೆ, ಈ ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ ಕೇವಲ ಒಬ್ಬ ಅಮ್ಮ ಅಲ್ಲ. ಈ ನಾಡಿನ ಮೂಲೆ ಮೂಲೆಯಲ್ಲೂ ಸಹ ರಸ್ತೆ ಬದಿಗಳಲ್ಲಿ ಗಿಡಗಳನ್ನು ನೆಟ್ಟು ತನ್ನ ಮಕ್ಕಳಿಗಂತೂ ಸಹ ಹೆಚ್ಚಿನ ಪ್ರೀತಿಯನ್ನು ಕೊಟ್ಟು ಕಾಳಜಿಯನ್ನು ತೋರಿಸಿ ಆ ಗಿಡವನ್ನು ನೆಟ್ಟು ಬೆಳೆಸಿ ಪ್ರೋತ್ಸಾಹಿಸಿ ನಮ್ಮೆಲ್ಲರಿಗೂ ನೆರಳನ್ನು ಕೊಟ್ಟು ಈ ನವೆಂಬರ್ 14ರಂದು ಆ ಮಕ್ಕಳ ದಿನಾಚರಣೆ ದಿನನೇ ನಮ್ಮನ್ನ ಬಿಟ್ಟು ಹೋದ್ರಲ್ವಾ, ಆ ವೃಕ್ಷ ಮಾತೆಯನ್ನ ನಾವು ನೆನೆಸ್ಲಿಲ್ಲ ಅಂತಂದ್ರೆ ನಾವು ಈ ನಾಡಿಗೆ ಮಾಡಿದಂತ ದೊಡ್ಡ ಆ ದ್ರೋಹ ಆಗುತ್ತೆ ಅನ್ನುವ ನಿಟ್ಟಿನಲ್ಲಿ ನಮ್ಮೂರಿನಲ್ಲೂ ಸಹ ಪರಿಸರವನ್ನ ಉಳಿಸಲಿಕ್ಕೆ ನಾವೆಲ್ಲರೂ ದೊಡ್ಡವರಾಗಿದ್ದೀವಿ. ಹೌದಲ್ವಾ ಸರ್? ನಮ್ಮ ಅರಣ್ಯ ನಾಶವಾಗಿರ್ಬೋದು, ಆದ್ರೆ ನಮ್ಮ ಅರಣ್ಯ ನಾಶ ಆಗಿದ್ರು ಸಹ ಉದ್ಯೋಗ ಎನ್ನುವಂತಹ ನಿಟ್ಟಿನಲ್ಲಿ ನಮ್ಮೆಲ್ಲರಿಗೂ ಆಶ್ರಯವನ್ನು ಕೊಟ್ಟಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ನಿಮ್ಮೆಲ್ಲರನ್ನೂ ಸಹ ನಾನು ಸಾಕ್ಷಾಂಗವಾಗಿ ನಾನು ಪ್ರೀತಿಸಿ ತಪ್ಪುಗಳನ್ನ ಮನ್ನಿಸ್ತೀರಾ ಅಂತ ಕೇಳ್ಕೊಳ್ತಾ ಈ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ಹಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಎಲ್ಲ ಗಣ್ಯರು ಹಾಗೂ ನನ್ನೆಲ್ಲ ಊರಿನ ಹಿರಿಯರು, ವಿಶೇಷವಾಗಿ ಮಾಧ್ಯಮದ ಮಿತ್ರರು ನಮ್ಮ ಒಂದು ಈ ಗ್ರಾಮದ ಹಬ್ಬವನ್ನ ನಿನ್ನೆ ದಿನ ಈ ದಿನ ಪತ್ರಿಕೆಗಳಲ್ಲಿ ಪ್ರಕಟಿಸಿ ಜಿಲ್ಲಾದ್ಯಂತ ಈ ಒಂದು ಸುದ್ದಿಯನ್ನು ಹರಡಿಸಿದ್ದಾರೆ. ಹಾಗಾಗಿ ಅವರಿಗೂ ಸಹ ನಮ್ಮ ಗ್ರಾಮದ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ ಬಯಸಿ ನನ್ನ ಒಂದು ಪ್ರಾಸ್ತಾವಿಕ ನುಡಿಗೆ ವಿದಾಯ ಹೇಳ್ತಾ ಇದ್ದೀನಿ. ಧನ್ಯವಾದ.